ಕರೆ ತರಗತಿ ನೀನ್ ಯಾವ ನಾನೇ ಹಾಲು ಮತದ ಕಿಲ್ಲಾಡಿ ಕಿಲ್ಲ ಜಡ್ ಸುಪ್ಪ ನನ್ನನ್ನು ಹುಡುಕಿಕೊಂಡು ಬಂದ ವಿಷಯ ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿತ್ತು ಅದ ಯಾವ ಕೆಲಸಂದು ಬೇಗ ಹೇಳ ಈ ರಾಜ್ಯದ ಉಪ ಆದ ಹರಿಪ್ರಸಾದ್ ಅವರು ನಿಲ್ಲಿಸಿ ಅವನು ಹೆಸರು ಓಟಾಡಿಕೆ ಕಳಕಿಸ್ತೀರಿ ನಿನಗೆ ಎಷ್ಟು ಹಣ ಬೇಕು ಕೇಳು ಈ ಸುಪಾರಿ ಸರ್ದಾರ್ ಸದಿರ್ಗ ಕೊಡ್ತಾನೆ ರೆ ನೀನು ಹಣದ ಒಳನ್ನೇ ಹರಿಸಬೇಕು ಇದಕ್ಕೆ ಏನಂತೀಯೋ ನೋಡುದಾದರೆ ಬಟ್ ಅವನ ಹಣ ಉರಳಿಸಲೇಬೇಕು ಸುದೀರ್ಘ ಕೈ ತೆಗೆದರೆ ಒಂದು ಲಕ್ಷ ಕಾಲು ತೆಗೆದರೆ ಎರಡು ಲಕ್ಷ ತೆಗೆದ್ರೆ ಐದು ಲಕ್ಷ ಹೀಗೆ ಒಂದೊಂದಕ್ಕೂ ಒಂದು ಡಿಮಾಂಡ್ ಇದೆ ನೋಡುದಾಸ ಈ ಸೂಟ್ಗೆ ಇದರಲ್ಲಿ ಎರಡು ಲಕ್ಷದ ಹಣವಿದೆ ಇದನ್ನು ಅಡ್ವಾನ್ಸ್ ಇಂದ ತೆಗೆದು ಉಳಿದ ಹಣ ಕೆಲಸ ಮುಗಿದರೆ ಅಂತ ಮುಟ್ಟಿಸುತ್ತೇನೆ ಓಕೆ ಸುದೀರ್ಘ ಮುಗಿದ ಮೇಲೆ ಕಾಲ್ ಮಾಡ್ತೀನಿ ನೀನು ಇನ್ನು ಆಯ್ತು ದಾಸ ಅವನ ಸಾವಿನ ಸಂದೇಶಕ್ಕಾಗಿ ತಾಯ್ತ್ರಿ ಹೇ ಲೇ ಪ್ರಸಾದ ನೀನು ಮಾಡಿದ ಕೆಟ್ಟ ಕರ್ಮದ ಕಾರ್ಯಕ್ಕೆ ವೇದ ನೋಡಿ ಬರ್ತಿದ್ದಾನೆ ಈ ತಾಸ ನಾಲ್ಕು ಜನರಿಗೆ ಒಳ್ಳೆಯದಾಗುವುದಾದರೆ ಒಬ್ಬನ ಪ್ರಾಣ ತಿಳಿಯುವುದು ಹೇಸುವುದಿಲ್ಲ ಲೇರಿ ಪ್ರಸಾದ್ ಆರು ಹಾಕಿಗೆ ಅಂತಾರ ತುಟ್ಟಿದ್ದ ಅಧಿಕಾರಿಗಳಿಗೆ ದುರಂಕಾರ ನಿನ್ನ ಆಯುಷ್ಯಕ್ಕೆ ಆಡುವರು ದಾಸ ಓಂಕಾರ ರ ಈ ಜನರು ಹಾಕವರು ನನಗೆ ಜಯಂಕಾರ ರಾಜ ಇರೋದು ನಾಡಲ್ಲೇ ಹುಲಿ ಇರೋದು ಕಾಡಲ್ಲೇ

नंल न मंद